Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಲಿಂಗಣ್ಣ ಕವಿಯ ಕೆಳದಿ ನೃಪ ವಿಜಯ. ಪ್ರಸ್ತುತಿ ದಿವಾ ಕೊಕ್ಕಡ.
ಕೆಳದಿ ನೃಪವಿಜಯವು ಹನ್ನೆರಡು ಆಶ್ವಾಸಗಳನ್ನೊಳಗೊಂಡ ಚಂಪೂ ಗ್ರಂಥ. ಕೆಳದಿ ನಾಯಕರ ಚರಿತ್ರೆಯನ್ನು ಯಥಾವತ್ತಾಗಿ ನಿರೂಪಿಸುವ ಈ ಕಾವ್ಯವನ್ನು ಬರೆದವರು ಕೆಳದಿ ಅರಸರ ಆಸ್ಥಾನ ಕವಿ ಲಿಂಗಣ್ಣ. ಈತನಿಗೆ ಕವಿ ಲಿಂಗಣ್ಣನೆಂದೂ ಲಿಂಗಣ್ಣ ಕವಿ ಎಂದೂ ಹೆಸರುಂಟು. ಕೆಳದಿ ರಾಜ್ಯದ ಅಂತ್ಯದವರೆಗೂ ಈತ ಚರಿತ್ರೆಯನ್ನು ಬರೆದಿರುವುದರಿಂದ ಅಲ್ಲಿಯವರೆಗೆ ಹಾಗೂ ಮುಂದೆ ಸ್ವಲ್ಪ ಕಾಲದವರೆಗೆ ಈ ಕವಿಯು ಜೀವಿಸಿದ್ದಿರಬಹುದೆಂದು ಊಹಿಸಲು ಅವಕಾಶವಿದೆ. ಕೆಳದಿ ಬಸವೇಂದ್ರಾಶ್ರಿತನೆಂದು ಹಲವು ಗ್ರಂಥಗಳಲ್ಲಿ ಹೇಳಿಕೊಂಡಿರುವುದರಿಂದ ಈತನು ಎರಡನೆಯ ಬಸಪ್ಪನಾಯಕನ ಕಾಲದಲ್ಲಿ ಜೀವಿಸಿರಬಹುದೆಂದು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಶಬ್ದಾಲಂಕಾರ, ಅರ್ಥಾಲಂಕಾರಗಳೊಡನೆ ಅನೇಕ ರಚನೆಗಳು ಈತನ ಕಾವ್ಯದಲ್ಲಿ ಕಾಣಸಿಗುತ್ತವೆ. ಕವಿ ಸಂಪ್ರದಾಯದಂತೆ ಸಮುದ್ರ ವರ್ಣನೆ, ಮೇರುಪರ್ವತದ ವರ್ಣನೆ, ಜಂಬೂದ್ವೀಪದ ವರ್ಣನೆ, ಕರ್ನಾಟಕ ದೇಶದ ವರ್ಣನೆ ಮುಂತಾದವುಗಳನ್ನು ಕ್ರಮವಾಗಿ ಕವಿಯು ಸೇರಿಸಿದ್ದಾನೆ. ಕ್ರಿಸ್ತಶಕ ಹದಿನೆಂಟನೆಯ ಶತಮಾನದಲ್ಲಿ ರಚಿಸಲ್ಪಟ್ಟ ಈ ಕೃತಿಯು ಇತಿಹಾಸಕ್ಕೆ ಕರ್ನಾಟಕದ ಕೊಡುಗೆಗಳಲ್ಲಿ ಉತ್ಕೃಷ್ಟ ಕೃತಿ ಎನಿಸಿದೆ. ಕೆಳದಿ ಅರಸರ ಆಸ್ಥಾನದಲ್ಲಿದ್ದುಕೊಂಡು ರಚನೆ ಮಾಡಿರುವುದರಿಂದ ಈ ಐತಿಹಾಸಿಕ ಕೃತಿಯು ಇತಿಹಾಸ ತಜ್ಞರಿಗೆ ಮಹತ್ವದ ಆಕರ ಗ್ರಂಥವೆನಿಸಿದೆ. ಕೆಳದಿ ಸಂಸ್ಥಾನದ ಅರಸರ ವಿಜಯಗಳನ್ನು ವರ್ಣಿಸುವ ಕೆಳದಿ ನೃಪ ವಿಜಯವು ಒಂದು ಗಮನಾರ್ಹ ಕಾವ್ಯ. ಇದು ಕಂಠೀರವ ನರಸರಾಜ ವಿಜಯ ಹಾಗೂ ಚಿಕ್ಕದೇವರಾಜ ವಂಶಾವಳಿಗಳಂತೆ ಐತಿಹಾಸಿಕ ಪ್ರಾಮುಖ್ಯತೆ ಇರುವಂಥದ್ದಾಗಿದೆ. ಈ ಕೃತಿಯಲ್ಲಿ ಕಾವ್ಯಾಂಶಕ್ಕಿಂತಲೂ ಚಾರಿತ್ರಿಕಾಂಶಗಳೇ ಹೆಚ್ಚಾಗಿವೆ ಎಂದು ಈ ಗ್ರಂಥವನ್ನು ಸಂಪಾದಿಸಿರುವ ಎ ಆರ್ ಕೃಷ್ಣಶಾಸ್ತ್ರಿಗಳು ಹೇಳಿದ್ದಾರೆ. ಆರಂಭದಿಂದ ಅಂತ್ಯದವರೆಗೂ ಕೆಳದಿ ಅರಸರ ಸಮಗ್ರ ಪರಿಚಯವನ್ನು ನೀಡಲು ಪ್ರಯತ್ನಿಸಿ ಪ್ರಾಸಂಗಿಕವಾಗಿ ಚಿತ್ರದುರ್ಗದ ನಾಯಕರು, ಬೇಲೂರ ನಾಯಕರು, ವಿಜಯನಗರದ ಚಕ್ರವರ್ತಿಗಳು, ಶಾಹಿರಾಜರು, ಮೈಸೂರು ಒಡೆಯರು, ತರೀಕೆರೆಯ ನಾಯಕರು, ದೆಹಲಿಯ ಬಾದಶಹರು, ಅಹಮದ್ನಗರದ ನಿಜಾಂ ಶಹನೆ ಮುಂತಾದವರು, ಬಿಜಾಪುರದವರು, ಸೋದೆ, ಗೇರುಸೊಪ್ಪ, ಬೀಳಗಿ ಇತ್ಯಾದಿ ಅರಸರ ಚರಿತ್ರೆಗಳು, ಶ್ರೀ ಶೃಂಗೇರಿ ಮಠದ ಪರಂಪರೆಯ ಗುರುಗಳು ಇತ್ಯಾದಿ ಚರಿತ್ರೆಗಳನ್ನು ಹಾಸುಹೊಕ್ಕಾಗಿ ಹೆಣೆದಿದ್ದಾನೆ. ಒಂದಾದ ಮೇಲೊಂದರಂತೆ ಕವಿಯು ಅರಸರ ಚರಿತ್ರೆಯನ್ನು ಹೇಳುತ್ತಾ ಒಂದೊಂದೇ ಆಶ್ವಾಸದಂತೆ ಮುಂದುವರಿದಿದ್ದಾನೆ. ರಾಜ್ಯಭಾರದಲ್ಲಿ ಕೆಳದಿ ಅರಸರ ಸಾಧನೆಗಳನ್ನು ಲಿಂಗಣ್ಣ ಕವಿಯು ಹೇಳುತ್ತಾ, ಪ್ರಜೆಗಳುಸಿರುವ ಭಿನ್ನಪವನ್ ಆಲಿಸಿಯೊಳ್ಗೆರೆ ಕಾಳ್ಪುರಂಗಳಂ ಸೃಜಿಸಿ ಮೇಣವರ್ಗೆ ಕರಮೂಲ ಧನಂಗಳನಿತ್ತು ಬಿತ್ತುಮಂ ನಿಜಮೆನ್ನಲಿತ್ತು ಗೋಷ್ಪದವನಿತ್ತೆಳೆಯಂ ಮಿಗೆ ಬೀಳಲೀಯದಾ ದ್ವಿಜ ಸುರ ಪಾದಪಂ ಶಿವನೃಪಂ ಮಿಗೆ ಗೈಮೆಗೆ ತಂದನಳ್ತಿಯಿಂ ವಚನ ಅಂತುಮಲ್ಲದೆ ಕಡುಗಿ ದುರಾಸೆಯಿಂ ಪ್ರಜೆಗಳಂ ನೆರೆ ನೋಯಿಸದೆ ಆ ನೃಪಾರ್ಥಮಂ ಬಿಡದೆ ತದೀಯ ಸೌಮ್ಯ ಸುಪದಾರ್ಥಗಳಂ ಲವಮಾತ್ರಮಾದೊಡಂ ಪೊಡವಿಯ ವೈದೆ ಪಾಳ್ಗೆಡಹಲೀಯದೆ ಬಲ್ಪಿಡಿದಂಕೆ ಝಂಕೆಯುಂ ನಡಿಯಿಪ ನಿಂತು ನಾಡಿನಧಿಕಾರವನ್ ಏಳ್ಗೆಗೆ ತಂದನುರ್ವಿಯಂ ಎಂದು ಕೆಳದಿ ಅರಸ ಶಿವಪ್ಪ ನಾಯಕನ ರಾಜ್ಯಭಾರವನ್ನು, ರಾಜ್ಯದ ಭೂ ಸುಧಾರಣೆಯನ್ನು ಕುರಿತು ಮನೋಜ್ಞವಾಗಿ ಚಿತ್ರಿಸಿದ್ದಾನೆ. ಒಟ್ಟಿನಲ್ಲಿ ಕೆಳದಿ ಅರಸರ ಮತ್ತು ಆಡಳಿತದ ವರದಿಯೋಪಾದಿಯಲ್ಲಿ ಚರಿತ್ರೆಯ ಅಂಶಗಳನ್ನೊಳಗೊಂಡ ಕೆಳದಿ ನೃಪ ವಿಜಯವು ಕನ್ನಡ ಸಾಹಿತ್ಯ ಮತ್ತು ಕರ್ನಾಟಕದ ಚರಿತ್ರೆಗಷ್ಟೇ ಅಲ್ಲದೆ ಭಾರತದ ಇತಿಹಾಸಕ್ಕೆ ಮಾರ್ಗದರ್ಶನ ಮಾಡುವ ಕೈದೀವಿಗೆ ಎಂದರೂ ಹೆಚ್ಚಲ್ಲ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಲಿಂಗಣ್ಣ ಕವಿಯ ಕೆಳದಿ ನೃಪ ವಿಜಯ. ಪ್ರಸ್ತುತಿ ದಿವಾ ಕೊಕ್ಕಡ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.